ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ತಾವು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮದ ನನ್ನ ಈ ಪ್ರಯಾಣದಲ್ಲಿ ನಿಮ್ಮ ಸಹಭಾಗಿತ್ವ ಇರಲಿ. ನನ್ನ ಜೊತೆಗೆ ಬನ್ನಿ, ಹೆಜ್ಜೆ ಹಾಕೋಣ ಸತ್ಯದೆಡೆಗೆ ಅಂತ. ಎನಿವೆ, ಇವತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಸೊ ಇಡೀ ಒಂದು ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಲಕ್ಷಾಂತರ ಜನ ಸೇರಿದರು, ಅಭಿಮಾನಿಗಳು ಸೇರಿದರು, ಜೈಘೋಷಗಳು ಕೇಳ್ತಾ ಇದ್ದವು. ಕೆಲವರು ಸಿದ್ದರಾಮಯ್ಯ ಅವರ ಪರವಾಗಿ, ಕೆಲವರು ಡಿ.ಕೆ. ಶಿವಕುಮಾರ್ ಅವರ ಪರವಾಗಿ. ಅದಕ್ಕಿಂತ ಬಹಳ ಮುಖ್ಯವಾಗಿ ಸುಮಾರು 17ಕ್ಕೂ ಹೆಚ್ಚು BJPಯೇತರ ನಾಯಕರು, ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಪ್ರತಿಪಕ್ಷದ ನಾಯಕರು ಎಲ್ಲ ಬಂದಿದ್ದರು. ಸೊ ಇದು ಮುಂದಿನ ದೇಶದ ರಾಜಕೀಯ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸಬಹುದು. 2024ರ ಹೊತ್ತಿಗೆ ಬಿಜೆಪಿಯ ವಿರುದ್ಧ ಒಂದು UPA ಅಂತಹ ಒಂದು ವ್ಯವಸ್ಥೆ ಜಾರಿಗೆ ಬರಬಹುದೇನೋ ಗೊತ್ತಿಲ್ಲ. ಏನಿವೆ ಸರ್ಕಾರ ಇವತ್ತು ಅಸ್ತಿತ್ವಕ್ಕೆ ಬಂತು. ಇವತ್ತೇನೆ ನಾವು ಇಡೀ ಆ ಸರ್ಕಾರ ಬಗ್ಗೆ ಟೀಕಿಸುವ ಅಗತ್ಯ ಇಲ್ಲ. ಅವರು ಕೊಟ್ಟಂತಹ 5 ಗ್ಯಾರಂಟಿಗಳೇನಿವೆ, ಆ ಗ್ಯಾರಂಟಿಗಳಿಗೆ ಇವತ್ತಿನ ಸಚಿವ ಸಂಪುಟದಲ್ಲಿ ತಾತ್ವಿಕ ಒಪ್ಪಿಗೆಯನ್ನು ನೀಡಲಾಗಿತ್ತು. ಆದರೆ ನಿನ್ನೆಯ ರಾತ್ರಿಯವರೆಗೆ ಸುಮಾರು 20ಕ್ಕೂ ಹೆಚ್ಚು ಶಾಸಕರು ಸಚಿವರಾಗಿ ಅಧಿಕಾರ ಸ್ವೀಕರಿಸ್ತಾರೆ ಅಂತ ಹೇಳಲಾಗಿತ್ತು. ಆದರೆ ಬೆಳಗ್ಗೆ ಗೊತ್ತಾದ್ದು ಕೇವಲ 8 ಜನ. ಈ 8 ಜನರ ಏನಿದ್ದಾರೆ, ಇವರು ಯಾವುದೇ ವಿವಾದಾತ್ಮಕರು ಕೂಡ ಅಲ್ಲ. ಕೆಲವರು ಸಿದ್ದರಾಮಯ್ಯ ಹತ್ತಿರ ಇದ್ದವರು, ಕೆಲವರು DK ಅವರಿಗೆ ಹತ್ತಿರ ಇದ್ದವರು, ಕೆಲವರು ವರಿಷ್ಠರಿಗೆ ಹತ್ತಿರ ಇದ್ದವರು. ಆದರೆ ಬಹುತೇಕ ಪ್ರಶ್ನೆಗಳು, ಚರ್ಚೆಗಳು ನಡೀತಾ ಇದ್ವು. 20 ಜನರು ಸಚಿವರಾಗಬೇಕಿತ್ತು, ಹಾಗಿದ್ರೆ ಕೇವಲ 8 ಜನ ಸಚಿವರಾಗಿದ್ದು ಯಾಕೆ? ಇನ್ನಷ್ಟು ಚರ್ಚೆ ನಡಿಬೇಕು, ತಗೋಬೇಕು. ಸಚಿವ ಸಂಪುಟದಲ್ಲಿ ಇದೆಲ್ಲ ಆಗ್ತಾ ಹೋಗುತ್ತೆ. ಆದ್ದರಿಂದ ನೆಗೆಟಿವ್ ಅಂಶಗಳ ಬಗ್ಗೆ ನಾನು ಇವತ್ತೇ ಮಾತನಾಡಕೂಡದು. ನೆಗೆಟಿವ್ ಅಂಶ ಇಲ್ಲ ಅಂತಲ್ಲ, ನಾನು ಹಲವು ನೆಗೆಟಿವ್ ಅಂಶಗಳನ್ನು ಗಮನಿಸಿದ್ದೇನೆ. ಹಾಗೆಯೇ ನನಗೂ ಕೂಡ ಈ ಸರ್ಕಾರ ಒಳ್ಳೆಯದಾಗಿ ಕೆಲಸ ಮಾಡಲಿ ಅಂತ ಇದೆ. ಅದರ ಜೊತೆಗೆ ಸ್ವಲ್ಪ ಆತಂಕ ಕೂಡ ಇದೆ. ಆ ಆತಂಕ ಯಾಕೆ ಅಂತ ಇವತ್ತು ಈಗ ಹೇಳಲ್ಲ, ಅದು ಹೇಳುವ ಸಮಯ ಅಲ್ಲ. ಪ್ರತಿಯೊಂದು ಮಾತು ಹೇಳುವುದಕ್ಕೂ ವಿಶ್ಲೇಷಣೆ ಮಾಡೋದಕ್ಕೂ ಒಂದು ಸಮಯ ಇರುತ್ತೆ. ಸರ್ಕಾರ ಬಂದ ತಕ್ಷಣ ಇವತ್ತು ಅಸ್ತಿತ್ವಕ್ಕೆ ಬಂದಿದೆ, ಇವತ್ತೇ ಟೀಕೆ ಮಾಡದಿರುವುದು ಸಲ್ಲ. ಆದರೆ ಈಗ ನನ್ನ ಮುಂದಿರುವುದು ಒಂದು, ಸಿದ್ದರಾಮಯ್ಯನವರ ಸರ್ಕಾರದ ಮುಂದಿರುವ ಸವಾಲುಗಳೇನು, ಈ ಬಗ್ಗೆ ಇವತ್ತು ನಾನು ಮಾತನಾಡ್ತೀನಿ. ಯಾವ್ಯಾವ ಸವಾಲುಗಳಿವೆ? ಮೊದಲು ನನಗೆ ಅನ್ನಿಸುವುದೇನು ಗೊತ್ತಾ, ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ನಡುವೆ ಒಂದು ಸಹಮತ ಏರ್ಪಡಿಸಬೇಕು, ಅವರು ಒಂದಾಗಿ ಕೆಲಸ ಮಾಡಬೇಕು ಅನ್ನೋದು ನನ್ನ ಮೊದಲ ಇದೊಂದು ಸವಾಲು. ನಾನು ಮೊನ್ನೆನೂ ಕೂಡ ಮಾತನಾಡಬೇಕಾದ್ರೆ ಹೇಳಿದ್ದೆ, 2 ಪವರ್ ಸೆಂಟ್ಗಳು ಕ್ರಿಯೇಟ್ ಆಗಬಾರ್ದು. ಅದರ ಜೊತೆಗೆ ಸಿದ್ದರಾಮಯ್ಯನವರ ಕೊನೆಯ ಇನ್ನಿಂಗ್ಸ್ ಅವರಿಗೆ ನೋವು ನೀಡುವಂತಹ ತೀರ್ಮಾನಗಳನ್ನು ಕಾಂಗ್ರೆಸ್ ವರಿಷ್ಠರು ತೆಗೆದುಕೋಬಾರ್ದು. ಹಾಗೇನೆ ಏನಿದ್ರು ಮುಂದಿದ್ರು ಮುಖ್ಯಮಂತ್ರಿ ಆಗುವವರು ಡಿ.ಕೆ. ಶಿವಕುಮಾರ್ ಅವರು ಕೂಡ ತಮ್ಮ ಹಿರಿಯ ನಾಯಕರನ್ನ ಎಕೊಮಡೇಟ್ ಏನಿದೆ ಅದು ಆಗುವಂತೆ ಅವರು ವರ್ತನೆ ಮಾಡಬೇಕು. ಸಣ್ಣ ಪುಟ್ಟ ವಿಚಾರಗಳಿಗೆ ಭಿನ್ನಾಭಿಪ್ರಾಯಗಳ ಸಹಜ, ಬದುಕು ಅಂದರೆ ಭಿನ್ನಾಭಿಪ್ರಾಯಗಳಿರ್ತವೆ. ಒಂದು ಮನೆಯಲ್ಲೇ 1000 ಭಿನ್ನಾಭಿಪ್ರಾಯ ಇರುತ್ತಂತೆ, ಒಂದು ರಾಜಕೀಯ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಇದ್ದೇ ಇರುತ್ತೆ. ಅದರ ಜೊತೆಗೆ ಅದು ರಾಜಕೀಯ ಪಕ್ಷ ಅನ್ನೋದು ಅದು ಅಧಿಕಾರ ಕೇಂದ್ರಿತವಾದದ್ದು, ಆದ್ದರಿಂದ ಭಿನ್ನಾಭಿಪ್ರಾಯಗಳಿರ್ತವೆ. ಸೊ ಆ ಕಾರಣಕ್ಕಾಗಿ ಸಚಿವ ಸಂಪುಟವನ್ನು 20 ಜನರು ಏನು ಪ್ರಮಾಣ ವಚನ ಸ್ವೀಕರಿಸೋಕ್ಕೆ ಸಾಧ್ಯ ಆಗಿಲ್ಲ ಅನ್ನುವ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಅದರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ, ಅದ್ರ ಬಗ್ಗೆ ನನ್ನ ಕೆಲವು ಮಾಹಿತಿ ಇದೆ. ನಾನು ಹೇಳಿದ್ದಲ್ಲ, ಅದನ್ನು ಚರ್ಚೆ ಮಾಡೋದಕ್ಕೆ ಸಮಯ ಮತ್ತು ಸಂದರ್ಭ ಅಲ್ಲ. ಏನಿವೆ, ಇದು ಮೊದಲ ಸವಾಲು ಮುಂದಿರುವುದು, ಇಬ್ಬರು ಹೊಂದಾಣಿಕೆಯಿಂದ ಕೆಲಸ ಮಾಡೋದು. ಎರಡನೇ ಸವಾಲು ಯಾವುದು? ನನಗೆ ಬಹಳ ಮುಖ್ಯವಾಗಿ ಅನಿಸೋದೇನು ಗೊತ್ತಾ, ಯಾರನ್ನ ಇವರು ಶಿಕ್ಷಣ ಮಂತ್ರಿಗಳನ್ನಾಗಿ ನೇಮಿಸ್ತಾರೆ. ಯಾಕೆಂದರೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಪಠ್ಯಪುಸ್ತಕಗಳನ್ನು ಬದಲಿಸುವ ಹಂತಕ್ಕೆ ಹೋಗಿತ್ತು. ಅದರಲ್ಲಿ ಕೆಲವು ಅವೈಜ್ಞಾನಿಕ ಅಂಶಗಳನ್ನು ಸೇರಿಸುವ ಕೆಲಸ ನಡೆದಿತ್ತು. ಅದರ ಜೊತೆಗೆ ಇತಿಹಾಸವನ್ನು ತಿರುಚುವಂತಹದ್ದು, ಪಠ್ಯಪುಸ್ತಕಗಳಿಂದ ಕುವೆಂಪು ಅವರ ಪಠ್ಯಗಳನ್ನು ಕಟ್ ಮಾಡಿ ಇದ್ದಂಥದ್ದು, ಟಿಪ್ಪು ಸುಲ್ತಾನ್ನ ಬಗ್ಗೆ ಅವರ ಮೂಗಿಗೆ ಸರಿಯಾಗಿ ಅದನ್ನೆಲ್ಲ ವಿಕೃತಗೊಳಿಸುವ ಯತ್ನ ನಡೆದದ್ದು. ಸೊ ಇಡೀ ಶಿಕ್ಷಣ ರಂಗ ಬಹಳ ಮುಖ್ಯವಾದ್ದು, ಯಾಕೆಂದರೆ ಅದು ಮುಂದಿನ ನಾಗರಿಕರ ಒಂದು ನಿರ್ಮಿಸುವಂತಹದ್ದು. ಆದ್ದರಿಂದ ವಿದ್ಯಾರ್ಥಿಗಳಿಗೆ ಸರಿಯಾದ ಇತಿಹಾಸವನ್ನು ತಿಳಿಸಬೇಕಾಗಿದೆ. ಅದು ಸಂಘ ಪರಿವಾರದ ಇತಿಹಾಸ ಅಲ್ಲ, ಅವರು ಗೋಲ್ವಾಲ್ಕರೋ ಇನ್ನೊಬ್ಬರೋ ಮತ್ತೊಬ್ಬರ ಇತಿಹಾಸ ಅಲ್ಲ. ಅವರು ತಮ್ಮ ಹಿಂದೂ ಮನಸ್ಥಿತಿಗೆ ಸರಿಯಾಗಿ ಇತಿಹಾಸವನ್ನು ತಿರುಚುವ ಕೆಲಸವನ್ನು ಮಾಡ್ತಾರೆ. ನಮಗೆ ನಿಜ ಇತಿಹಾಸ ಬೇಕು. ಸೊ ಆ ಕಾರಣಕ್ಕಾಗಿ ಈ ಪಠ್ಯಪುಸ್ತಕಗಳಲ್ಲಿ ಈ ಇತಿಹಾಸ ತಿರುಚುವ ಕೆಲಸ ಏನು ನಡೆದಿದೆ ಅದನ್ನು ತಕ್ಷಣ ಸರಿಪಡಿಸಬೇಕಾಗಿದೆ. ಬಂದಂಥ ಹೊಸ ಶಿಕ್ಷಣ ಸಚಿವರು ಈ ಶೈಕ್ಷಣಿಕ ವರ್ಷದಲ್ಲೇ ಯಾವ್ದ್ಯಾವ್ದು ಎತ್ತು ಹಾಕಲಾಗಿದೆ ಅದಕ್ಕೊಂದು ತಜ್ಞರ ಸಮಿತಿ ಮಾಡ್ಬೋದು, ಸೇರಿಸ್ಬಿಟ್ಟು ಇತಿಹಾಸ ತಿರುಚಿದ ಕೆಲಸವನ್ನು ಮಾಡಬೇಕು. ಎರಡನೇದು, ಈ ಕಳೆದ 3.5 ವರ್ಷಗಳಿಂದ ನಾವು ಹೊರಗಡೆ ಹೋದರೆ ನಮ್ಮ ಭೇಟಿ ಮಾಡುವವರು ಯಾವ ಕೋಮಿಗೆ ಸೇರಿದವರು ಅಂತ ಆಲೋಚನೆ ಮಾಡುವ ಸ್ಥಿತಿಯನ್ನು ನಿರ್ಮಿಸಿಬಿಡಲಾಗಿತ್ತು. ದೇವಸ್ಥಾನದ ಎದುರಿಗೆ ಅಲ್ಪಸಂಖ್ಯಾತನೊಬ್ಬನು ವ್ಯಾಪಾರ ಮಾಡುವ ಹಾಗಿಲ್ಲ ಅನ್ನುವ ವಾತಾವರಣ ಸೃಷ್ಟಿ ಮಾಡಲಾಗಿತ್ತು. ಹಾಗೆ ಯಾರು ಯಾವ ಆಹಾರವನ್ನು ಸ್ವೀಕರಿಸಬೇಕು ಅಂತ ಪ್ರಭುತ್ವ ಸೂಚಿಸುವಂತಹ, ಡಿಕ್ಟೇಟ್ ಮಾಡುವಂತಹ ವಾತಾವರಣ ಸೃಷ್ಟಿಯಾಗಿ ಹೋಗಿತ್ತು. ಮಾಂಸ ತಿನ್ನುವವರು ಹಲಾಲ್ ಕಟ್ ಮಾಡಬೇಕು, ಇನ್ನೊಂದು ಕಟ್ ಮಾಡಿ ತಿನ್ನಬೇಕು ಅನ್ನೋದನ್ನು ಒಂದು ರಾಜಕೀಯ ಪಕ್ಷ, ಆ ರಾಜಕೀಯ ಪಕ್ಷದ ಸಿದ್ಧಾಂತವನ್ನು ಫಾಲೋ ಮಾಡುವವರು, ಬೇರೆ ಬೇರೆ ಸಂಘಟನೆ ಮಾಡುವವರು ಜನರ ಮೇಲೆ ಹೇರ್ತಾ ಇದ್ರು. ಗಮನಿಸಿ ನೋಡಿ, ನಾನು ಯಾವ ಆಹಾರ ಸ್ವೀಕರಿಸಬೇಕು ಅಂತ ನನಗೆ ಬೇರೆ ರಾಜಕೀಯ ಪಕ್ಷಗಳು ಹೇಳಬೇಕಾ ಸ್ವಾಮಿ? ನಾನು ವೆಜ್ ತಗೋಬೋದು, ನಾನ್ ವೆಜ್ ತಗೋಬೋದು, ನೀನು ಬೆಳಗ್ಗೆ ಇದನ್ನೇ ತಿನ್ನಬೇಕು, ಮಧ್ಯಾಹ್ನ ಇದೇ ಊಟ ಮಾಡಬೇಕು ಅಂತ ನನಗೆ ಯಾರು ಡಿಕ್ಟೇಟ್ ಮಾಡಿದರೆ ಹರಿದು ಚಪ್ಪಲಿ ಹೊಡಿತೀನಿ ಅವರಿಗೆ. ಅದು ನನ್ನ ಸ್ವಾತಂತ್ರ್ಯ. ಹೇಗೆ ಉಸಿರಾಡುವುದು ನನ್ನ ಸ್ವಾತಂತ್ರ್ಯವೋ, ಆಹಾರ ಸ್ವೀಕರಿಸುವುದು ನನ್ನ ಸ್ವಾತಂತ್ರ್ಯ. ನನಗೆ ಇಷ್ಟವಾದ ಆಹಾರವನ್ನು ನಾನು ಸ್ವೀಕರಿಸ್ತೀನಿ. ಹಾಗೆ ನನ್ನ ಜೊತೆಗಿರುವವರು, ನನ್ನ ಕುಟುಂಬದವರು ಅವರಿಗೆ ಇಷ್ಟವಾದ ಆಹಾರ ಸ್ವೀಕರಿಸ್ಬೋದು. ಆಹಾರ ಸ್ವೀಕರಿಸುವುದರ ಮೇಲೂ ಸರ್ಕಾರ ಮತ್ತು ಹಿಂದಿನ ಸರ್ಕಾರದ ಹಿಂದಿದ್ದಂಥ ಸಂಘಟನೆಗಳು ಡಿಕ್ಟೇಟ್ ಮಾಡ್ತಾ ಇದ್ವು. ಅಂದರೆ ಸ್ಲೋಲಿ ನಮ್ಮ ಸ್ವಾತಂತ್ರ್ಯವನ್ನು ಹತ್ತಿಕ್ಕಿಕೊಳ್ಳಲಾಗ್ತಾ ಇತ್ತು, ಹತ್ತಿಕ್ಕುವ ಕೆಲಸ ನಡೆಯುತ್ತಿತ್ತು. ಇದನ್ನು ಸರಿಪಡಿಸಿ ಸಮಾಜದಲ್ಲಿ ಎಲ್ಲರೂ ಸಮಾನವಾಗಿ ಬದುಕುವ ವಾತಾವರಣವನ್ನು ಸೃಷ್ಟಿಸಬೇಕಾಗಿದೆ. ಅದರ ಜೊತೆಗೆ ಯಾವುದೇ ಈ ಉಗ್ರಗಾಮಿ ರೀತಿಯ ಸಂಘಟನೆಗಳೇನಿವೆ, ಅವು ಹಿಂದೂ ಸಂಘಟನೆಗಳಾಗಿರಲಿ, ಇಸ್ಲಾಮಿಕ್ ಸಂಘಟನೆಗಳಾಗಿರಲಿ, ಅವರನ್ನು ನಿಯಂತ್ರಿಸುವ ಕೆಲಸವನ್ನು ಈ ಸರ್ಕಾರ ಮೊದಲು ಮಾಡಬೇಕಾಗಿದೆ. ಈ ಸಂಘಟನೆಗಳ ಚಟುವಟಿಕೆಯ ಮೇಲೆ ನಿಯಂತ್ರಣ ಹೇರಬೇಕಾದ ಕೆಲಸವನ್ನು ಈ ಸರ್ಕಾರ ತಕ್ಷಣ ಮಾಡಬೇಕು. ಅಂದರೆ ಸಮಾಜದಲ್ಲಿ ನಾವೆಲ್ಲರೂ ಒಂದು, ನಮ್ಮದು ಸಹಬಾಳ್ವೆ ಅಂತ ಅವರಿಗೆ ತಿಳಿಸಿ ಹೇಳುವ ಕೆಲಸ ಆಗಬೇಕು. ಹಾಗೆಯೇ ಬುದ್ಧ, ಬಸವ, ಅಂಬೇಡ್ಕರ್ ತತ್ವಾದರ್ಶಗಳೇನಿವೆ ಅದೇ ಈ ಸಮಾಜದ ಬುನಾದಿ ಆಗಬೇಕು, ಈ ಸರ್ಕಾರಕ್ಕೂ ಅದೇ ಬುನಾದಿ ಆಗಬೇಕು. ಅವರು ಈ ಒಂದು ವಿಚಾರಧಾರೆಯನ್ನು ಪಸರಿಸುವ ಕೆಲಸವನ್ನು ಮಾಡಬೇಕು. ಬುದ್ಧ, ಬಸವ ಮತ್ತು ಅಂಬೇಡ್ಕರ್ ಇವತ್ತಿನ ಬಹುತೇಕ ಸಮಸ್ಯೆಗಳಿಗೆ ಈ ಮೂರು ಜನ ಉತ್ತರ ಕೊಡ್ಬೋದು ಅಂತ ನನಗೆ ಅನಿಸುತ್ತೆ. ಅಂಬೇಡ್ಕರ್ ಅವರ ಸಂವಿಧಾನ ವಿಶ್ವದಲ್ಲೇ ಅತ್ಯುತ್ಕೃಷ್ಟವಾದುದು. ಆ ಸಂವಿಧಾನವನ್ನು ಪ್ರತಿಯೊಬ್ಬರಿಗೂ ಸಣ್ಣ ವಿದ್ಯಾರ್ಥಿಗಳಿಂದಲೇ ಅವರಿಗೆ ತಿಳಿಸುವ ಕೆಲಸ ಆಗಬೇಕು. ಅದರಂತೆ ಮಹಾನ್ ಕ್ರಾಂತಿಕಾರಿ ಬಸವಣ್ಣವರು 11ನೇ ಶತಮಾನದಲ್ಲಿ ಅವರು ಸಾಮಾಜಿಕ ಕ್ರಾಂತಿಯನ್ನು ಮಾಡುವುದಕ್ಕೆ ಹೊರಟವರು. ಅವರ ತತ್ವ ಆದರ್ಶವನ್ನು ತಿಳಿಸುವ ಕೆಲಸ ಮಾಡಬೇಕು. ಆ ಮೂಲಕ ಕೋಮು ಶಕ್ತಿಗಳೇನಿವೆ ಅವು ವಿಜೃಂಭಿಸುವುದನ್ನು ತಡೆಯುವ ಕೆಲಸ ಅದು ಈ ಸರ್ಕಾರ ಮಾಡಬೇಕು. ಇದು ಇವರ ಮುಂದಿರುವ ನಾಲ್ಕನೆಯ ಸವಾಲು. ಅದರಂತೆ ಆರ್ಥಿಕತೆಯನ್ನು ಸರಿಪಡಿಸಬೇಕಾದ ಒಂದು ಬಹುದೊಡ್ಡ ಸವಾಲಿದೆ ಸರ್ಕಾರದ ಮುಂದೆ.
Bommai ಅವರ ಸರ್ಕಾರ ಬಂದ ಮೇಲೆ ಇವತ್ತಿನ ಅಂಕಿಅಂಶಗಳ ಪ್ರಕಾರ ಸುಮಾರು 3 ಲಕ್ಷ ಕೋಟಿ ಸಾಲ ಮಾಡಿದೆ. ಸಾಲದ ಹೊರೆ ಇದೆ. ಅದಕ್ಕೆ ಯಾಕೆ ಖರ್ಚು ಮಾಡಿದ್ರು ಗೊತ್ತಿಲ್ಲ. ಎಲ್ಲ ಮಠಗಳಿಗೆ, ಅವರಿಗೆ, ಇವರಿಗೆ, Yadiyoorappa, ಈ BJPಯವರು ಕಂಡು ಕಂಡವರಿಗೆ ದುಡ್ಡು ಹಂಚಿದ್ರು. ಒಂದು ಆರ್ಥಿಕ ಶಿಸ್ತು ಅನ್ನೋದು ಇವರಿಗೆ ಇಲ್ಲ. ಇದನ್ನು ಸರಿಪಡಿಸಬೇಕಾಗಿದೆ. ಅದರ ಜೊತೆಗೆ ಯಾವುದಾದ್ರು ಗ್ಯಾರಂಟಿಗಳನ್ನು ಇವರು ಘೋಷಣೆ ಮಾಡಿದ್ದಾರೆ, ಅದಕ್ಕೆ ಆರ್ಥಿಕ ಸಂಪನ್ಮೂಲವನ್ನು ಕ್ರೋಢೀಕರಿಸಬೇಕಾಗಿದೆ. ಈ ಗ್ಯಾರಂಟಿಗಳನ್ನು ನಾನು ವಿರೋಧಿಸಲ್ಲ, ಯಾಕಂದರೆ ನೀವು ಗ್ಯಾರಂಟಿಗಳನ್ನು ಕೊಟ್ಟರೆ ಅದು ಜನ ಸಮಾಜದಲ್ಲಿ ಹಣ ಫ್ಲೋ ಆಗುತ್ತೆ, ಅದು ರಿಟರ್ನ್ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲೋ ಇನ್ನೊಂದೆಲ್ಲ ಬರುತ್ತೆ. ನೀವು ಯಾರಿಗೋ 2,000 ರೂಪಾಯಿ ಕೊಟ್ಟರೆ, 3,000 ರೂಪಾಯಿ ಕೊಟ್ಟರೆ ಅವರು ಅದನ್ನು ಮನೆಯಲ್ಲಿ ಟ್ರಿಜರ್ಲಿ ಬೀಗ ಹಾಕಿ ಇಟ್ಕೊಂಡಿರೋಲ್ಲ, ಮಾರ್ಕೆಟಿಗೆ ಬರ್ತಾರೆ, ಖರೀದಿ ಮಾಡ್ತಾರೆ. ಅದು ಯಾವುದೇ ವಸ್ತು ಇರಲಿ, ಖರೀದಿ ಮಾಡುವ ಮೂಲಕ ಮಾರ್ಕೆಟ್ನಲ್ಲಿ ಹಣ ಫ್ಲೋ ಆಗುವುದಕ್ಕೆ ಪ್ರಾರಂಭ ಆಗುತ್ತೆ. ಹಣ ಫ್ಲೋ ಆದ ತಕ್ಷಣ ಅದಕ್ಕೆ ಭಾರತ ಏನೋ ಟ್ಯಾಕ್ಸ್ ಇದೆ, ಅದು GST ಇರ್ಬೋದು, ಇನ್ನೊಂದು ಟ್ಯಾಕ್ಸ್ ಇರ್ಬೋದು. ಆ ಟ್ಯಾಕ್ಸ್ ಮುಖಾಂತರ ಸರ್ಕಾರಕ್ಕೆ ಬರೋಕ್ಕೆ ಶುರುವಾಗುತ್ತೆ. ಆದ್ದರಿಂದ ಈ ಕೊಡುವ ಹಣ ಏನಿದೆ ಅದು ವೇಸ್ಟ್ ಅಲ್ಲ. ಭಾಳ ಜನ ಬೇರೆ ರೀತಿ ಮಾಡ್ತಾ ಇರ್ತಾರೆ, ಬಟ್ ನಾನು ಒಂದು ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅದನ್ನು ಓದಾಗ ಮಾರ್ಕೆಟ್ನಲ್ಲಿ ಮನಿ should flow. ಮಾರ್ಕೆಟ್ನಲ್ಲಿ ಮನಿ ಫ್ಲೋ ಆಗೋದು ನಿಂತ್ಬಿಟ್ರೆ ಹಣ ಹೋಗುತ್ತೆ. ಅದಕ್ಕೆ ಯಾರೋ BJP ಪರವಾಗಿ ಒಬ್ಬರು ಆರ್ಥಿಕ ತಜ್ಞರು ಹುಡ್ಕೋತಾ ಇದ್ರು, ಓ ಈ ಶ್ರೀಲಂಕಾ ಟೈಪ್ ಆಗುತ್ತೆ, ಇನ್ನೊಂದು ಟೈಪ್ ಆಗುತ್ತೆ, BJP ಆರ್ಥಿಕ ತಜ್ಞರೆಲ್ಲ ಹೊಡಿತಾ ಇದ್ದಾರೆ. ಇದು ಒಂದು ಚಾಲೆಂಜ್. ಸೊ ಈ 5 ಸವಾಲುಗಳು ಏನಿವೆ ಅದು ಈ ಸರ್ಕಾರದ ಮುಂದೆ ಇದೆ. ಈ ಸವಾಲುಗಳನ್ನು ಎದುರಿಸುವ ಶಕ್ತಿ, ಚಾಕಚಕ್ಯತೆ ಈ ಸರ್ಕಾರಕ್ಕೆ ಇದೆ ಅಂತ ನಂಬಿದ್ದೇನೆ. ಅದರಂತೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಮುಂದಿರುವ ಸವಾಲು ಒಂದಾಗಿ ಕೆಲಸ ಮಾಡುವಂತಹದ್ದು. ನೀವು ಒಂದಾಗಿ ಕೆಲಸ ಮಾಡದಿದ್ದರೆ ಕರ್ನಾಟಕದ ಜನ ನಿಮ್ಮನ್ನು ಕ್ಷಮಿಸಲ್ಲ. ನಿಮಗೆ ವೈಯಕ್ತಿಕ ರಾಜಕಾರಣಕ್ಕಾಗಿ ಒಬ್ಬರ ಕಾಲನ್ನು ಒಬ್ಬರು ಎಳಿತಾ ಹೋದರೆ ಕರ್ನಾಟಕದ ಜನ ಕ್ಷಮಿಸಲ್ಲ. ನಿಮ್ಮನ್ನು ಯಾರು ಆಯ್ಕೆ ಮಾಡಿ ಅಧಿಕಾರದ ಗದ್ದುಗೆ ಮೇಲೆ ಕೂಡಿಸಿದ್ದಾರೆ ಅವರಿಗೆ ನೀವು ತಿರುಗಿ ಕೊಡಬೇಕಾದ್ದು ಅಂದರೆ ಇಬ್ಬರ ಜೊತೆಯಾಗಿ ಕೆಲಸ ಮಾಡ್ಬೋದು, ಮಾಡಬೇಕಾದ್ದು. ಅದನ್ನು ನಾನು ನಿರೀಕ್ಷೆ ಮಾಡ್ತೀನಿ. ಇರುವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಷಯ ವಿಶ್ಲೇಷಣೆ. ಇನ್ನೊಂದ್ಸಲ ಬರ್ತೀನಿ ಇನ್ನೊಂದು ವಿಚಾರದಲ್ಲಿ. ಪ್ರಿಯ ವೀಕ್ಷಕರೇ, ಎಸ್, ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ಹೆಜ್ಜೆ ಹಾಕಿ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಲ್ಲರಿಗೂ ಶುಭರಾತ್ರಿ.